ನಾನು ಸುನೀತಾ, 7ನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೌಡ್ಗಾಂವ್. ನಾನು ಇಂದು ದ್ವಿರುಕ್ತಿ, ಜೋಡುನುಡಿ, ಅನುಕರಣವ್ಯಯ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ದ್ವಿರುಕ್ತಿ. ಈ ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಮಕ್ಕಳು ಓಡಿ ಓಡಿ ಬಂದರು. ಈಗೀಗ ಅವಳು ಚೆನ್ನಾಗಿ ಓದುತ್ತಾಳೆ. ದೊಡ್ಡ ದೊಡ್ಡ ಮರಗಳು ಬಿದ್ದವು. ಶಿಕ್ಷಕರು ಮತ್ತೆ ಮತ್ತೆ ವಿವರಣೆ ನೀಡಿದರು. ಶರೀಫನು ನಗುತ್ತ ನಗುತ್ತಾ ಮಾತನಾಡಿದನು. ಈ ಮೇಲಿನ ವಾಕ್ಯಗಳಲ್ಲಿ ಓಡಿ, ಈಗ, ದೊಡ್ಡ, ಮತ್ತೆ, ನಗುತ್ತಾ ಎಂಬ ಪದಗಳು ಎರಡೆರಡು ಬಾರಿ ಪ್ರಯೋಗವಾದುದನ್ನು ಗಮನಿಸಬಹುದು. ಹೀಗೆ ಈ ಮೇಲಿನ ಪದಗಳು ಎರಡೆರಡು ಬಾರಿ ಬಳಕೆಯಾಗಿವೆ. ಇವುಗಳನ್ನು ದ್ವಿರುಕ್ತಿ ಎನ್ನುವರು. ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಮಾತು. ಸೂತ್ರ: ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಬಾರಿ ಪ್ರಯೋಗ ಮಾಡುವುದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ಉದಾಹರಣೆ: ಉತ್ಸಾಹದಲ್ಲಿ ಹೌದು ಹೌದು, ನಿಲ್ಲು ನಿಲ್ಲು, ಬಂದೆ ಬಂದೆ. ಆಧಿಕ್ಯದಲ್ಲಿ ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು. ಆಶ್ಚರ್ಯದಲ್ಲಿ ಅಬ್ಬಬ್ಬ, ಆಹಾಹಾ. ಸಂಭ್ರಮದಲ್ಲಿ ಅಗೋ ಅಗೋ, ಬನ್ನಿ ಬನ್ನಿ. ಪ್ರತಿಯೊಂದು ಮನೆ ಮನೆಗಳಲ್ಲಿ, ಕೇರಿ ಕೇರಿಗಳಲ್ಲಿ. ಅವಸರದಲ್ಲಿ ಓಡು ಓಡು, ನಡೆ ನಡೆ. ಒಪ್ಪಿಗೆಯಲ್ಲಿ ಹೌದು ಹೌದು, ಇರಲಿ ಇರಲಿ, ಆಗಲಿ ಆಗಲಿ. ಇವುಗಳಲ್ಲದೆ ಇನ್ನು ಕೆಲವು ವಿಶೇಷ ರೂಪಗಳು ಇವೆ. ಮೊದಲು ಮೊದಲು, ಮೊಟ್ಟ ಮೊದಲು, ಮೊತ್ತ ಮೊದಲು. ಕೊನೆಗೆ ಕೊನೆಗೆ, ಕೊನೆ ಕೊನೆಗೆ. ಮೆಲ್ಲನೆ ಮೆಲ್ಲನೆ, ಮೆಲ್ಲ ಮೆಲ್ಲನೆ. ತುದಿ ತುದಿ, ತುತ್ತ ತುದಿ. ಬಯಲು ಬಯಲು, ಬಟ್ಟ ಬಯಲು. ಕಡೆಗೆ ಕಡೆಗೆ, ಕಟ್ಟ ಕಡೆಗೆ. ಜೋಡುನುಡಿ. ಈ ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಚಿಕ್ಕ ಮಕ್ಕಳಿಗೆ ವೇಷಭೂಷಣಗಳನ್ನು ನಾವು ತೊಡಿಸುತ್ತೇವೆ ಎಂದನು ಪಿಂಟು. ಉಪವಾಸದ ರಾತ್ರಿ ಹಣ್ಣು ಹಂಪಲು ತಿನ್ನುತ್ತಾರೆ. ಎಲ್ಲರೂ ತಮ್ಮ ನೋವು ನಲಿವುಗಳನ್ನು ಹಂಚಿಕೊಂಡರು. ಅವರು ಊರು ಕೇರಿ ತಿರುಗಿ ಬಂದರು. ಈ ಹಿಂದಿನ ಹಾಗೂ ಮೇಲಿನ ವಾಕ್ಯಗಳಲ್ಲಿ ವೇಷಭೂಷಣ, ಹಣ್ಣು ಹಂಪಲು, ನೋವು ನಲಿವು, ಊರು ಕೇರಿ ಎಂಬ ಪದಗಳು ಎರಡು ಬೇರೆ ಬೇರೆಯಾಗಿದ್ದು ಜೊತೆಯಾಗಿ ಬಳಕೆಯಾಗಿವೆ. ಇವುಗಳನ್ನು ಜೋಡುನುಡಿ ಎನ್ನುವರು. ಸಾಮಾನ್ಯವಾಗಿ ಮಾತುಗಳನ್ನು, ವಿಷಯಗಳನ್ನು ಮೆರುಗುಗೊಳಿಸಲು ಜೋಡುನುಡಿಗಳನ್ನು ಬಳಸುತ್ತಾರೆ. ಮೇಲ್ನೋಟಕ್ಕೆ ದ್ವಿರುಕ್ತಿಗಳ ಹಾಗೆ ಕಂಡುಬರುವ ಕೆಲವು ಪದಗಳಿವೆ. ಆದರೆ ಅವುಗಳನ್ನು ದ್ವಿರುಕ್ತಿಗಳೆಂದು ಹೇಳಲು ವಾಡಿಕೆಯಿಲ್ಲ. ಇವುಗಳನ್ನು ಜೋಡುನುಡಿಗಳೆಂದು ಹೇಳುತ್ತಾರೆ. ದ್ವಿರುಕ್ತಿಯಲ್ಲಿ ಒಂದು ಪದ ಎರಡೆರಡು ಬಾರಿ ಬಂದರೆ ಇಲ್ಲಿ ಎರಡು ಬೇರೆ ಬೇರೆ ಪದಗಳು ಜೊತೆಯಾಗಿರುತ್ತವೆ. ಹೀಗೆ ಜೊತೆಯಾಗಿ ಬರುವ ಪದಗಳಲ್ಲಿ ಎರಡು ವಿಧದ ಪದಗಳಿರುತ್ತವೆ. ಎರಡು ಪದಗಳಿಗೆ ಅರ್ಥವಿರುತ್ತದೆ. ಎರಡು ಪದಗಳಿಗೆ ಅರ್ಥವಿರುವಂತಹವು ಕೆನೆ ಮೊಸರು, ಮಕ್ಕಳು ಮರಿ, ಹಾಲ್ಜೇನು, ಸತಿಪತಿ ಇತ್ಯಾದಿ. ಹೀಗೆ ಜೊತೆಯಾಗಿ ಬರುವ ಪದಗಳಲ್ಲಿ ಒಂದು ಪದಕ್ಕೆ ನಿರ್ದಿಷ್ಟವಾದ ಅರ್ಥವಿದ್ದು ಇನ್ನೊಂದು ಪದಕ್ಕೆ ಅರ್ಥವಿರುವುದಿಲ್ಲ. ಪ್ರತಿಧ್ವನಿ ಶಬ್ದಗಳು: ಮಾತಿಗೊಂದು ಗೀತ, ಕಾಫಿ ಗೀಫಿ, ಹುಳು ಹುಪ್ಪಡಿ, ದೇವರು ಗೇವರು, ಪುಸ್ತಕ ಗಿಸ್ತಕ.
ಇತ್ಯಾದಿ. ಅನುಕರಣವ್ಯಯ. ಈ ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಹಂಪಣ್ಣನು ಸರಸರ ಹೆಜ್ಜೆ ಹಾಕಿದನು. ಗಾಳಿ ಸುಯ್ಯನೆ ಬೀಸಿತು. ಹನಿಗಳು ಪಟಪಟನೆ ಬಿದ್ದವು. ಮಳೆ ನೀರು ಜುಳುಜುಳು ಎಂದು ಹರಿಯಿತು. ಈ ಮೇಲಿನ ವಾಕ್ಯಗಳಲ್ಲಿ ಸರಸರ, ಸುಯ್ಯನೆ, ಪಟಪಟ, ಜುಳುಜುಳು ಎಂಬ ಪದಗಳಿಗೆ ನಿರ್ದಿಷ್ಟವಾದ ಅರ್ಥವಿಲ್ಲ. ಇವು ಧ್ವನಿವಿಶೇಷಣಗಳನ್ನು ಅನುಕರಣವ್ಯಯ ಮಾಡಿದವುಗಳಾಗಿವೆ. ಇವುಗಳನ್ನು ಅನುಕರಣವ್ಯಯ ಎನ್ನುವರು. ಸಾಮಾನ್ಯವಾಗಿ ಧ್ವನಿ ವಿಶೇಷಣಗಳನ್ನು ಕೇಳಿದಂತೆ ಪುನಃ ಅನುಕರಣೆ ಮಾಡುವಾಗ ಅನುಕರಣವ್ಯಯಗಳನ್ನು ಬಳಸುತ್ತಾರೆ. ಇನ್ನು ಕೆಲವು ಉದಾಹರಣೆ ನೋಡೋಣ. ಪಟಪಟ, ಜುಳು ಜುಳು, ಸರಸರ, ಜುಳು, ಬಣಬಣ, ಕಿರಿಕಿರಿ, ರೊಯ್ಯನೆ, ಸುಯ್ಯನೆ.